ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Originator A K. ಇಂತಹ ಮಾಹಿತಿಗಾಗಿ ನೀವು ತಟ್ಟಂತೆ ಈ ಅಕೌಂಟ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇವತ್ತು ನಾನು ತಿಳಿಸುವ ಮಾಹಿತಿ ಇಷ್ಟವಾದರೆ ಎಲ್ಲರಿಗೂ ಶೇರ್ ಮಾಡಿ please. Bharat Border Security Force B S F ಸೇರುವ ವಿಧಾನ ಕನ್ನಡದಲ್ಲಿ. ಒಂದು. ಅರ್ಹತೆ, ಎಲಿಜಿಬಿಲಿಟಿ. ಭಾರತೀಯ ನಾಗರಿಕರಾಗಿರಬೇಕು. ಕನಿಷ್ಠ ವಿದ್ಯಾರ್ಹತೆ ಹತ್ತನೇ, ಹನ್ನೆರಡನೇ ತರಗತಿ ಅಥವಾ ಪದವಿ, ಹುದ್ದೆಯ ಪ್ರಕಾರ ಬದಲಾಗುತ್ತದೆ. ವಯಸ್ಸು ಸಾಮಾನ್ಯವಾಗಿ ಹದಿನೆಂಟರಿಂದ ಇಪ್ಪತ್ಮೂರು ವರ್ಷದೊಳಗೆ ಇರಬೇಕು. ಕೆಲವು ಹುದ್ದೆಗಳಿಗೆ ಹೆಚ್ಚು ವಯೋಮಿತಿ ಇರುತ್ತದೆ. ಮೀಸಲಾತಿ ನಿಯಮಗಳಂತೆ ಸಡಿಲಿಕೆ ಸಿಗುತ್ತದೆ. ಎರಡು. ನೇಮಕಾತಿ ಹುದ್ದೆಗಳು, Posts in B S F. Constable constable, Head Constable Head Constable, Assistant Sub Inspector A C, Sub Inspector C, Assistant Commandant Assistant Commandant. ಮೂರು. ಆಯ್ಕೆ ಪ್ರಕ್ರಿಯೆ, ಸೆಲೆಕ್ಷನ್ ಪ್ರೋಸೆಸ್. ಶಾರೀರಿಕ ಪರೀಕ್ಷೆ, ಫಿಸಿಕಲ್ ಟೆಸ್ಟ್, ಓಟ, ಜಂಪ್, ಪುಲ್ ಅಪ್ಸ್ ಮುಂತಾದವು. ಲೇಖನ ಪರೀಕ್ಷೆ, ರಿಟನ್ ಎಕ್ಸಾಮ್, ಸಾಮಾನ್ಯ ಜ್ಞಾನ, ಗಣಿತ, ಇಂಗ್ಲಿಷ್, ಹಿಂದಿ, ತಾರ್ಕಿಕ ಸಾಮರ್ಥ್ಯ. ವೈದ್ಯಕೀಯ ಪರೀಕ್ಷೆ, ಮೆಡಿಕಲ್ ಟೆಸ್ಟ್, ದೇಹದಾರ್ಢ್ಯ ಹಾಗೂ ಆರೋಗ್ಯ ಪರಿಶೀಲನೆ. ಮೌಖಿಕ ಸಂದರ್ಶನ, ಇಂಟರ್ವ್ಯೂ, ದಾಖಲೆ ಪರಿಶೀಲನೆ. ನಾಲ್ಕು. ಅರ್ಜಿ ಸಲ್ಲಿಸುವ ವಿಧಾನ, how to apply. B S F ಅಧಿಕೃತ ವೆಬ್ಸೈಟ್ಗೆ ಹೋಗಿ H T T P S colon slash slash rec dot B S F dot gov dot I N. ಅಲ್ಲಿನ ರಿಕ್ರೂಟ್ಮೆಂಟ್ ವಿಭಾಗದಲ್ಲಿ ಪ್ರಕಟಣೆಗಳನ್ನು ಪರಿಶೀಲಿಸಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಐದು. ತರಬೇತಿ, ಟ್ರೇನಿಂಗ್. ಆಯ್ಕೆಯಾದ ನಂತರ ಅಭ್ಯರ್ಥಿಗಳನ್ನು ಬಿಎಸ್ಎಫ್ ತರಬೇತಿ ಕೇಂದ್ರದಲ್ಲಿ ಶಿಸ್ತಿನ ತರಬೇತಿ ಕೊಡಲಾಗುತ್ತದೆ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ನಿನಗೆ ನಾನು ಪ್ರಸ್ತುತ ಬಿಎಸ್ಎಫ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಮಾಹಿತಿ, ಹೊಸ ಹುದ್ದೆಗಳ ವಿವರ, ಅರ್ಜಿ ದಿನಾಂಕ ತಂದು ಕೊಡಬೇಕಾ? ಎರಡು ಸಾವಿರದ ಇಪ್ಪತ್ತೈದು ರ ಬಿಎಸ್ಎಫ್ ನೇಮಕಾತಿ ಮುಖ್ಯವಾಕಾಯಂತ್ಗಳು. Head Constable, Radio Operator, Radio Mechanic. ಒಟ್ಟು ಹುದ್ದೆಗಳು ಒಂದು ಸಾವಿರದ ನೂರ ಇಪ್ಪತ್ತೊಂದು, ರೇಡಿಯೋ ಆಪರೇಟರ್ ಒಂಬೈನೂರ ಹತ್ತು, ರೇಡಿಯೋ ಮೆಕ್ಯಾನಿಕ್ ಇನ್ನೂರ ಹನ್ನೊಂದು. The times of India ಸಂಕಲನ ಮೂರು. ಅರ್ಜಿ ಆರಂಭ ದಿನಾಂಕ ಆಗಸ್ಟ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಮನಿ ಕಂಟ್ರೋಲ್ ಸಂಕಲನ ಒಂದು. ಕೊನೆಯ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು. ಮನಿ ಕಂಟ್ರೋಲ್ ಸಂಕಲನ ಮೂರು. ಅರ್ಜಿ ಸಲ್ಲಿಸಲು rec dot B S F dot gov dot I N B S F ನೇಮಕಾತಿ ಪೋರ್ಟಲ್. ಕರಿಯರ್ ಪವರ್ ಸಂಕಲನ ಎರಡು. Constable Tradesman General Duty. Vacancy ಮೂರು ಸಾವಿರದ ಐನೂರ ಎಂಬತ್ತೆಂಟು ಹುದ್ದೆಗಳು. W W W dot N D T V dot com ಸಂಕಲನ ಮೂರು. ಅರ್ಜಿ ಸಲ್ಲಿಕೆಯ ಅವಧಿ ಮುಕ್ತಾಯ ಆಗಸ್ಟ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು. ಫ್ರೀ ಜಾಬ್ ಅಲರ್ಟ್ ಸಂಕಲನ ಎರಡು. ಅರ್ಜಿ ಸಲ್ಲಿಸುವ ವಿಧಾನ: ಬಿಎಸ್ಎಫ್ ನೇಮಕಾತಿ portal rec dot B S F dot gov dot I N.
W W W dot N D T V dot com ಸಂಕಲನ ಎರಡು. ಚೆಕ್ ಮಾರ್ಕ್ ಅರ್ಹತಾ, ಎಲಿಜಿಬಿಲಿಟಿ ಮತ್ತು ಇತರ ಪ್ರಮುಖ ಅಂಶಗಳು. ಹುದ್ದೆ, ವಿದ್ಯಾರ್ಹತೆ, ವಯೋಮಿತಿ, ಹೆಚ್ಚಿನ ಅವಶ್ಯಕತೆಗಳು. ಹೆಡ್ ಕಾನ್ಸ್ಟೇಬಲ್ ರೋ ಹನ್ನೆರಡನೇ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮ್ಯಾಟಿಕ್ಸ್, ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಅಥವಾ ಹತ್ತು ನೇಫಲ ಸಂಕಲನ ಐಟಿಐ ಸಂಬಂಧಿತ ಟ್ರೇಡ್. ಮನಿ ಕಂಟ್ರೋಲ್ ಸಂಕಲನ ಐದು, ಕರಿಯರ್ ಪವರ್ ಸಂಕಲನ ಒಂದು, ಹೆಡ್ ಕಾನ್ಸ್ಟೇಬಲ್ ರೂಮ್ ಹತ್ತನೇ ಸಂಕಲನ ಐಟಿಐ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ, ಎಂ ಡ್ಯಾಶ್ ಮನಿ ಕಂಟ್ರೋಲ್ ಸಂಕಲನ ಮೂರು, ಕಾನ್ಸ್ಟೇಬಲ್ ಟ್ರೇಡ್ಸ್ಮೆನ್ ಹತ್ತನೇ ಐಟಿಐ ಹುದ್ದೆಯ ಪ್ರಕಾರ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ, M dash the Times of India ಸಂಕಲನ ಮೂರು, ಫ್ರೀ ಜಾಬ್ ಅಲರ್ಟ್ ಸಂಕಲನ ಎರಡು. ಗೇರ್ ಆಯ್ಕೆ ಪ್ರಕ್ರಿಯೆ, ಸೆಲೆಕ್ಷನ್ ಪ್ರೋಸೆಸ್. ಹಿರಿಯ ಹುದ್ದೆಗಳ ಹೊಸ ಸಾಮಾನ್ಯವಾಗಿ ಕೆಳಗಿನ ಹಂತಗಳು ಇರುತ್ತವೆ. ಶಾರೀರಿಕ ಮಾನದಂಡ ಪರೀಕ್ಷೆ ಪಿಎಸ್ಟಿ ಪೆಟ್, ಲಿಖಿತ ಪರೀಕ್ಷೆ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಸಿಬಿಟಿ, ಕೌಶಲ್ಯ ಟ್ರೇಡ್ ಟೆಸ್ಟ್ ಹುದ್ದೆಯ ಪ್ರಕಾರ, ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ. ಐ ಮಹತ್ವಪೂರ್ಣ ಸೂಚನೆಗಳು. ಅರ್ಜಿ ಸಲ್ಲಿಸಲು ಮುಂಚಿತವಾಗಿ ಬಯೋಡಾಟಾ, ವಿದ್ಯಾರ್ಹತೆ, ಪಾಸ್ನಲ್ಲಿ ಸ್ಕ್ಯಾನ್ ಮಾಡಿದ ದಾಖಲೆಗಳು ಸಿದ್ಧವಾಗಿರಬೇಕು. ನೀವು ಅರ್ಜಿ ಸಲ್ಲಿಸಿದ ನಂತರ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡು ಅದರ ಪ್ರಿಂಟೌಟ್, ಅಕ್ನಾಲೆಜ್ಮೆಂಟ್ ಸ್ಲಿಪ್ ಮತ್ತು ರಸೀದಿ ಇಡೀ ಕಾಗದಗಳನ್ನು ಸಂರಕ್ಷಿಸಿ. ಅರ್ಜಿ ಸಮಯ ಮುಗಿಯುತ್ತಿದ್ದದೇ ಅರ್ಜಿ ಸ್ವೀಕರಿಸಲಾಗುವುದಿಲ್ಲ. ದಿನದ ನಂತರ ಸಲ್ಲಿಸದಿರಲಿ. ಅಧಿಕೃತ ಜಾಹೀರಾತಿಗೆ ಮಾತ್ರ ನಿರ್ಧಾರ ನೀಡಿರಿ. ಅನಧಿಕೃತ ತೃತೀಯ ವೆಬ್ಸೈಟ್ಗಳಿಂದ ದೂರವಿರಿ.